ಗೆಲ್ಲುವ ಸಮಯ ಬಂದಾಗ ಎಂದಿಗೂ ನೀನು ಸೋಂಬೇರಿ ಆಗಬೇಡ. ಗೆಲ್ಲುವ ಸಮಯ ಬಂದಾಗ ಎಂದಿಗೂ ನೀನು ಸೋಂಬೇರಿ ಆಗಬೇಡ. ಮರವಾಗಿ ಬೆಳೆದು ನಿಲ್ಲುವ ಸಾಮರ್ಥ್ಯ ನಿನ್ನಲ್ಲೇ ಇರುವಾಗ, ಮರವಾಗಿ ಬೆಳೆದು ನಿಲ್ಲುವ ಸಾಮರ್ಥ್ಯ ನಿನ್ನಲ್ಲೇ ಇರುವಾಗ. ಇಲ್ಲಿ ಹಗಲು ಶಾಶ್ವತವಲ್ಲ, ಇರುಳು ಶಾಶ್ವತವಲ್ಲ, ನೆರಳು ಶಾಶ್ವತವಲ್ಲ, ಬಿಸಿಲು ಶಾಶ್ವತವಲ್ಲ, ನಗುವು ಶಾಶ್ವತವಲ್ಲ, ಅಳುವು ಶಾಶ್ವತವಲ್ಲ. ಆದರೆ ನಿನ್ನಲ್ಲಿರುವಂಥ ಧೈರ್ಯ, ಛಲ ಮತ್ತು ಸ್ವಾಭಿಮಾನ, ಮುಖ್ಯವಾಗಿ ಆತ್ಮವಿಶ್ವಾಸವೇ ಶಾಶ್ವತವಾಗಿರುತ್ತದೆ. ಅದೇ ನಿನ್ನ ಗೆಲುವಾಗಿರುತ್ತದೆ ಎಂಬುದನ್ನು ನೀನು ಎಂದಿಗೂ ಕೂಡ ಮರೆಯಬೇಡ. ನಿನ್ನ ನೋಡಿ ನಗುವ ಜನಗಳ ಬಗ್ಗೆ ಆಗಲಿ, ಟೀಕಿಸುವ ಜನಗಳ ಬಗ್ಗೆ ಆಗಲಿ ಎಂದಿಗೂ ಕೂಡ ನೀನು ತಲೆ ಕೆಡಿಸ್ಕೋಬೇಡ. ನೀನು ಒಮ್ಮೆ ಗುರಿಯನ್ನು ಮುಟ್ಟಿ ನೋಡು ಮನಸ್ಸೇ, ನಿನ್ನ ಮುಂದೆ ಅವರೇ ತಲೆಬಾಗುತ್ತಾರೆ. ನಿನ್ನ ಸಾಧನೆಯೇ ಅವರಿಗೆ ಉತ್ತರ ನೀಡುತ್ತದೆ. ಗುಡುಗು ಮಿಂಚಿನ ಆರ್ಭಟವು ಎಷ್ಟೇ ಜೋರಾಗಿದ್ರೂ ಕೂಡ ಅದು ನಿಲ್ಲಲೇಬೇಕು. ಮಳೆ ಮತ್ತು ಬಿರುಗಾಳಿಯ ಆರ್ಭಟವು ಎಷ್ಟೇ ಒತ್ತಡದಿಂದ ಕೂಡಿದ್ರೂ ಕೂಡ ಅದು ಶಾಂತವಾಗಲೇಬೇಕು. ಆ ಸೂರ್ಯನ ಬಿಸಿಲನ್ನೇ ಆಹಾರವನ್ನಾಗಿ ಸ್ವೀಕರಿಸಿ ಬೆಳೆದು ನಿಲ್ಲುವ ಹೆಮ್ಮರವಾಗು ಮನಸ್ಸೇ, ನೀನು ಹೆಮ್ಮರವಾಗು. ಸಾಕು ಇಷ್ಟು ದಿನ ಕತ್ತಲಲ್ಲಿ ಕುಳಿತಿರೋದು ನನ್ನಿಂದ ಆಗಲ್ಲ ಅಂತ ಒಮ್ಮೆ ಹೊರಗೆ ಬಂದು ನೋಡು ಮನಸ್ಸೇ, ಗೆಲುವೇ ನಿನ್ನ ಸ್ವಾಗತ ಕೋರುತ್ತದೆ. ಒಮ್ಮೆ ಹೊರಗೆ ಬಂದು ನೋಡು ಮನಸ್ಸೇ, ಗೆಲುವೇ ನಿನ್ನ ಸ್ವಾಗತ ಕೋರುತ್ತದೆ. ನಗುನಗುತ್ತಾ ಉತ್ತರ ನೀಡು ನಿನ್ನ ಕೀಳಾಗಿ ಕಂಡವರಿಗೆ, ನಗುನಗುತ್ತಾ ಉತ್ತರ ನೀಡು ನಿನ್ನ ಕೀಳಾಗಿ ಕಂಡವರಿಗೆ. ನಿನ್ನ ನಗುವೇ ಗೆಲುವಾಗಿರುತ್ತೆ ಎಂಬುದನ್ನು ನೀನು ಎಂದಿಗೂ ಕೂಡ ಮರೆಯಬೇಡ.